ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷಕ್ಕೆ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷವು ಹೊಸ ಆಶಯಗಳು, ಹೊಸ ಉತ್ಸಾಹವನ್ನ ತಂದಿದೆ. ಹಳೆಯ ವರ್ಷದ ಸವಾಲುಗಳನ್ನ ಹಿಂದಿಟ್ಟು ಭವಿಷ್ಯದತ್ತ ವಿಶ್ವಾಸ ಹಾಗೂ ಧೈರ್ಯದಿಂದ ಮುಂದೆ ಸಾಗುವ ಸಂಕಲ್ಪವನ್ನ ನಾಡಿನ ಜನತೆ ವ್ಯಕ್ತಪಡಿಸಲಿ. ಪ್ರತಿ ಮನೆಗೂ ಸಂತೋಷ, ಪ್ರತಿ ಹೃದಯಕ್ಕೂ ನೆಮ್ಮದಿ ಹಾಗೂ ರಾಜ್ಯಕ್ಕೆ ಪ್ರಗತಿಯ ಹೊಸ ದಾರಿಯನ್ನ ಈ ಹೊಸ ವರ್ಷ ತೆರೆದಿಡಲಿ ಎಂದು ಶುಭ ಹಾರೈಸಲಾಗಿದೆ. ಎಲ್ಲರೂ ಒಂದಾಗಿ ಸಹಕಾರ ಮತ್ತು ಸಹಬಾಳ್ವೆಯೊಂದಿಗೆ ಮುಂದಿನ ದಿನಗಳನ್ನ ಸಂಭ್ರಮಿಸೋಣ ಎಂದು ಶುಭ ಹಾರೈಸುವವರು ಕನ್ನಡ ಯುವ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾದ ಎಂ ಡಿ ಅಲಿ ಹಾಗೂ ರಾಜ್ಯ ಸಮಿತಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.